ಜೂನ್ 21, 2024. ಈ ದಿವಸ ಶುಕ್ರವಾರ. ಈ ದಿವಸದಲ್ಲಿ ಉತ್ತರಾಯಣದಿಂದ ದಕ್ಷಿಣಾಯನಕ್ಕೆ ಸೂರ್ಯನ ಪಥಚಲನ ಹೇಳ್ತಕ್ಕಂಥದ್ದು ಆಗ್ತಾ ಇರ್ತಕ್ಕಂಥದ್ದು. ದಕ್ಷಿಣ ದ್ವಾರ ಹೇಳ್ತಕ್ಕಂಥದ್ದು ಓಪನ್ ಆಗ್ತಕ್ಕಂಥ ಒಂದು ಸುಸಂದರ್ಭ. ಈ ಒಂದು ಸಮಯದಲ್ಲಿ ಈ ವರ್ಷದಲ್ಲಿ ಮಧ್ಯದೃಷ್ಟಿಯಾದಂತಹ ಮಳೆಗಾಲ ಹೇಳ್ತಕ್ಕಂಥದ್ದು ಇರ್ತಕ್ಕಂಥದ್ದು. ಮತ್ತು ವಿಶೇಷತೆ ಅಂತ ಹೇಳಿದರೆ, ದಕ್ಷಿಣಾಯನ ಶುರುವಾದ ತಕ್ಷಣದಲ್ಲಿ ನಮ್ಮ ರಾಜ್ಯದ ರಾಜಕೀಯವಾದಂತಹ ಭವಿಷ್ಯತ್ತಿನ ಮೇಲೆ ಅಲ್ಲೋಲ ಕಲ್ಲೋಲ ಹೇಳ್ತಕ್ಕಂಥದ್ದು ಉಂಟಾಗುವ ಸಾಧ್ಯತೆಗಳು ಇರ್ತಕ್ಕಂಥದ್ದು. ಮತ್ತು ಅಷ್ಟೇ ಅಲ್ಲದೆ, ಹೇಗೆ ಸೂರ್ಯನ ಕಿರಣವು ಉತ್ತರದಿಂದ ದಕ್ಷಿಣಕ್ಕೆ ಪಥ ಚಲನ ಆಗ್ತದ, ಅದೇ ರೀತಿಯಲ್ಲಿ ಆಗುವ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು. ಮತ್ತು ಅಷ್ಟೇ ಅಲ್ಲದೆ, ದೊಡ್ಡ ದೊಡ್ಡದಾದಂತಹ ಹುದ್ದೆಯಲ್ಲಿ ಇರ್ತಕ್ಕಂತಹ ವ್ಯಕ್ತಿಗಳಿಗೆ ಎಲ್ಲರಿಗೂ ಕೂಡ ಸಂಕಷ್ಟಗಳು ಎದುರಾಗಬಹುದು. ಮತ್ತು ಅಷ್ಟೇ ಅಲ್ಲದೆ ಭಯ, ಆತಂಕ ಇತ್ಯಾದಿಗಳು ಧೂಳತೆ ಆಗಬಹುದು. ಮತ್ತು ಅಷ್ಟೇ ಅಲ್ಲದೆ ತುಂಬ ಜನರ ಮಾನಸಿಕವಾದಂತಹ ಸ್ಥಿತಿಗತಿಗಳು ಕುಂದುವ ಸಾಧ್ಯತೆಗಳು ಈ ಒಂದು ಸುಸಮಯದಲ್ಲಿ ಇರ್ತಕ್ಕಂಥದ್ದು. ಹಾಗಾಗಿ ನಾವು ಆದಷ್ಟು ಜಾಗರೂಕತೆಯಿಂದ ಇರ್ತಕ್ಕಂಥದ್ದು ಒಳ್ಳೆಯದು. ಮತ್ತು ಅಷ್ಟೇ ಅಲ್ಲದೆ ಎಲ್ಲ ಒಂದು ಕ್ಷೇತ್ರದಲ್ಲಿ ಇರ್ತಕ್ಕಂಥವರು ಕೂಡ ದಕ್ಷಿಣಾಯನದ ಪರ್ವಕಾಲದಿಂದ ಹಿಡಿದು ಅದು ಕೊನೆಯ ತನಕದಲ್ಲೂ ಕೂಡ, ಅಂತ ಹೇಳಿದರೆ ಜನವರಿಯ ತನಕಲೂ ಕೂಡ ಆದಷ್ಟು ಶಿವನ ಧ್ಯಾನವನ್ನು ಮಾಡ್ತಾ, ಏನೇ ಸಮಸ್ಯೆಯನ್ನು ಬಂದರೂ ಕೂಡ ತನ್ನದಲ್ಲ, ಎಲ್ಲ ಪರಮಾತ್ಮನದ್ದು ಅಂತ ಹೇಳುವುದಾಗಿ ಅಂದುಕೊಂಡು ಆದಷ್ಟು ಸಂಯಮದಿಂದಾಗಿಯೂ ಮತ್ತು ತಣ್ಣೀರನ್ನಾದರೂ ತಣಿಸ್ಕೊಂಡು ಕುಡಿಯಿರಿ ಅಂತ ಹೇಳುವಂತಹ ಒಂದು ಗಾದೆ ಇದಲ್ವ, ಆ ರೀತಿಯಲ್ಲಿ ನಾವು ಇದ್ದರೆ ನಮಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿ ಆಗ್ತದೆ.